ನಾನಿವಾಗ ಫಂಕ್ಷನ್ ಮಾಡಿದಾಗ ಯೂಶಲಿ ಏನು ಹಣ್ಣಿಂದು ಒಂದು ಬುಟ್ಟಿ ಅಥವಾ ಒಂದು ಗಿಡ ಆ ಥರ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈ ಸತಿ ನಾನು ಮೊನ್ನೆ ಆಂಟಿ ನಿನ್ನೊಲುಮೆಯಿಂದಲೇ ನಾನು ಬರ್ದಿರೋ ಪುಸ್ತಕ ಏನಿದೆ, ಆವಾಗ ಅಪ್ಪಂದೇ ಬರವಣಿಗೆಯ ಒಂದು ಕಾಪಿ ಮಾಡಿ, ಯಾಕಂದರೆ ಅವ್ರು ಹೇಗೆ ಬರಿತಿದ್ರು ಅಂತ ಒಂದು ಒಂದು ಚಿತ್ತಿಲ್ಲ, ಒಂದು ಚಿತ್ತೇ ಇಲ್ಲದೆ ಇರೋ ಹಂಗೆ ಬರೆಯೋರು ಅವರು.
ಹಾಂ. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಮೇಲೆ ದುಂಡಕ್ಷರ, ಡೈರೆಕ್ಟ್ ಪ್ರಿಂಟಿಗೆ ಹೋಗ್ಬೋದು ಆಗಿತ್ತು, ಹಂಗಿರ್ತಿತ್ತು ಅವ್ರದ್ದು ಬರವಣಿಗೆಯ ಇದು ಅಕ್ಷರಗಳು.
ಹ್ಮ್, ಹ್ಮ್, ಹ್ಮ್.
ಅಷ್ಟು ಪೋಣಿಸ್ಕೊಂಡು ಪೋಣಿಸ್ಕೊಂಡು ಹೋಗೋರು.
ಹ್ಮ್.
ಇದ್ಯಾಕೋ ಈ ಪದ ಈ ಕಡೆ ಬರಬೇಕಿತ್ತು, ಈ ಪದ ಆ ಕಡೆ ಬರಬೇಕು, ಒಂದು ಸತಿನೂ ಹಂಗೆ ಅನ್ಸಿದ್ದಿಲ್ಲ.
ಹ್ಮ್.
ಆ ಥರ ಬರೆಯೋರು. ಒಂದು ಸತಿ ಅವ್ರು ಬರೆಯೋ ಶೈಲಿನೇ ಹಂಗಿರ್ತಿತ್ತು. ಕೈಯಲ್ಲಿ ಒಂದು ಹಿಂಗೆ ಒಂದು ಸಿಗರೇಟ್ ಇಟ್ಕೊಂಡಿರೋರು, ಹಲ್ಲು ಹಿಂಗೆ ಇದು ತುಟಿ ಹಿಂಗೆ ಕೊಚ್ಚೋರು, ತಲೆ ಬಗ್ಸಿದ್ರೆ ಬರೀತಾ ಹೋದ್ರು ಅದು ಫುಲ್ ಸ್ಟಾಪ್ ಇಡೋವರೆಗೂ ಅಥವಾ ಅದು ಇಲ್ಲಿ ಸುಡಬೇಕು, ಆವಾಗವರೆಗೂ ಅವ್ರಿಗೆ ಎಚ್ಚರ ಆಗ್ತಿರ್ಲಿಲ್ಲ. ಅವ್ರು ಬರೀತಾ ಇರೋ ಜ್ಞಾನ ಅಂದರೆ ಅವ್ರು ಎಲ್ಲೂ ಡೈವರ್ಟ್ ಆಗ್ತಿರ್ಲಿಲ್ಲ.
ಹ್ಮ್, ಹ್ಮ್.